OPD ಒಬ್ಬರು ಡಾಕ್ಟ್ರು ಯಾವ ಕಡೆ ನೋಡಬೇಕು, ಸರ್ಜರಿ ಕಡೆ ನೋಡಬೇಕು. ಆಮೇಲೆ ಡಾಕ್ಟ್ರು ವಿಜಯ್ ಕುಮಾರ್ ಅಂತ ಅನ್ನೋರು ಇಲ್ಲಿ ಹೆಸರಾದಂಥ ಡಾಕ್ಟ್ರು. ಅವರು 13 ವರ್ಷಗಳ ಕಾಲದಿಂದ ಇಲ್ಲಿ ಅದಾರ ಅಂತ ಹೇಳಿದ್ರೆ ಈ ಜಿಲ್ಲಾ ಆಸ್ಪತ್ರೆ ಹೆಸರು ಬರುವುದೇ ವಿಜಯ್ ಕುಮಾರ್, ಡಾಕ್ಟರ್ ವಿಜಯ್ ಕುಮಾರ್ ಅವರು.
ಜಿಲ್ಲಾ ಆಸ್ಪತ್ರೆ ಬಾಗಲಕೋಟ್ನ ವೈದ್ಯರನ್ನ ವರ್ಗಾವಣೆ ಮಾಡಿರುವ ವಿಷಯವಾಗಿ ಅದನ್ನು ಖಂಡಿಸಿ ಇವತ್ತು ಸಾಮಾಜಿಕ ಕಾರ್ಯಕರ್ತರು ಹಾಗೂ ಸಾಮಾಜಿಕ ಹೋರಾಟಗಾರರು ಇವತ್ತು ಧರಣಿಯನ್ನು ಕುಂತಿದ್ದಾರೆ. ಸೊ ಅವ್ರನ್ನ ಮಾತನಾಡಿಸುವಂತಹ ಕೆಲಸವನ್ನು ಮಾಡೋಣ. ಇದೇ ಜಿಲ್ಲಾ ಆಸ್ಪತ್ರೆಯ ಎದುರುಗಡೆ ಈಗ ಏನು ನೀವು ನೋಡ್ತಾ ಇದ್ದೀರಿ, ಹೋರಾಟಗಾರರು ಮತ್ತು ಸಾಮಾಜಿಕ ಒಂದು ಕಳಕಳಿಯನ್ನು ಹೊಂದಿರುವಂತಹ ವ್ಯಕ್ತಿಗಳೇನಿದ್ದಾರೆ, ಸೊ ಸಮಾನ ಮನಸ್ಕರರು ಇವತ್ತು ಹೋರಾಟಕ್ಕಿಳಿದಿದ್ದಾರೆ. ಅವ್ರನ್ನ ಮಾತನಾಡಿಸುವಂತಹ ಒಂದು ಕಾರ್ಯವನ್ನು ಮಾಡೋಣ. ಸರ್, ಈಗ ಸರ್ಕಾರಿ ಜಿಲ್ಲಾ ಆಸ್ಪತ್ರೆ ಸೊ ಬಾಗಲಕೋಟೆಯ ವೈದ್ಯ ವರ್ಗಾವಣೆಯನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ಈಗ ತಾವು ಹೋರಾಟಕ್ಕೆ ಅಥವಾ ಧರಣಿಗೆ ಇಳಿದಿದ್ದೀರಿ. ಸೊ ಯಾವ ರೀತಿ ಸರ್ ಇದು, ಅಂದರೆ ಎಷ್ಟು ಜನ ವರ್ಗಾವಣೆ ಮಾಡಿದ್ದಾರೆ ಅಂತ?
ಸರ್, ಇಲ್ಲಿ ಬಾಗಲಕೋಟೆ ಜಿಲ್ಲೆ ಅಂದ್ರೆ ಒಂದು ಸ್ವರ್ಗ ನಮಗೆ ಮೊದಲು. ಆ ಸ್ವರ್ಗದಲ್ಲಿ ಬಾಗಲಕೋಟೆ ಜಿಲ್ಲಾಸ್ಪತ್ರೆ ನಿಜವಾಗ್ಲೂ ಒಂದು ಸ್ವರ್ಗ. ಯಾಕಂದರೆ ಸಾಕಷ್ಟು ಈ ಹಿಂದೆ ಇದ್ದಂಥ ಜಿಲ್ಲಾಸ್ಪತ್ರೆ ಇಲ್ಲ, ಈಗ ಎಲ್ಲ ರೀತಿಯ ವ್ಯವಸ್ಥೆಗಳಿದಾವೆ, ಎಲ್ಲ ಡಾಕ್ಟರ್ಗಳು ಚೆನ್ನಾಗಿದ್ದಾರೆ. ಈಗ ಬೇರೆ ಬೇರೆ ಕಡೆಯಿಂದ ಬಂದು ಜನ ಇಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆ ಹೊಗಳ್ತಾ ಇದ್ದಾರೆ. ಅಂದರೆ ಅಂಥ ಡಾಕ್ಟರ್ಗಳು ಇಲ್ಲಿದ್ದಾರೆ. ಬಟ್ ಈ ವರ್ಗಾವಣೆ ಇದು ಸರ್ಕಾರದ ನಿಯಮ, ಅದು ವರ್ಗಾವಣೆ ಮಾಡಲೇಬೇಕು. ಆದರೆ ಈ 7 ಜನ ಏನು ಡಾಕ್ಟರ್ಗಳನ್ನ ಇವತ್ತು ವರ್ಗಾವಣೆ ಮಾಡಿದ್ದೀರಾ, ಮಾಡೋಕ್ಕೆ ಹೊರಟಿದ್ದೀರಾ, ಅದನ್ನು ದಯವಿಟ್ಟು ನೀವು ರದ್ದುಗೊಳಿಸಿ. ಯಾಕೆ ಅಂತಂದರೆ ಇಲ್ಲಿ 7 ಜನ ನೀವು ಡಾಕ್ಟರ್ ನೇಮಿಸಿ ಇವ್ರನ್ನ ಬೇಕಾದ್ರೆ ವರ್ಗಾವಣೆ ಮಾಡ್ಬೋದು. ನಮಗೇನು ಯಾರೂ ಡಾಕ್ಟರ್ಗಳು ಹತ್ತಿದವರು ಹೊಂದಿದವರು ಯಾರೂ ಇಲ್ಲ. ಬಟ್ ಸಾಮಾಜಿಕ ಕಳಕಳಿ ಇರುವಂಥ ಡಾಕ್ಟರ್ಗಳಿದ್ದಾರೆ. ನಮಗೆ ಇಂಥದ್ದೇ ಡಾಕ್ಟರ್ಗಳನ್ನ ಕಳಿಸಿ. ಯಾಕಂದರೆ ಇಲ್ಲಿ ಏನು ಮುಳುಗಡೆ ಆಗಿರೋದ್ರಿಂದ ಮತ್ತು ಇಲ್ಲಿ ನಿರುದ್ಯೋಗ ಇರೋದ್ರಿಂದ ನಮಗೆ ಸರ್ಕಾರಿ ಆಸ್ಪತ್ರೆ ನಿಜವಾಗ್ಲೂ ಸ್ವರ್ಗದಂಗಿದೆ. ಹಾಗಾಗಿ ಇಲ್ಲಿರುವಂಥ ಡಾಕ್ಟರ್ಗಳನ್ನ ಇವ್ರನ್ನೇ ಮರು ನೇಮಕ ಮಾಡಿದರೂ ಪರವಾಗಿಲ್ಲ, ಇಲ್ಲ ಇದಕ್ಕಿಂತ ಚೆನ್ನಾಗಿರುವಂಥ ಡಾಕ್ಟರ್ಗಳನ್ನ ಇಲ್ಲಿ ಅನುಭವ ಇರುವಂಥ ಡಾಕ್ಟರ್ನ ತಂದು ನೀವು ನೇಮ ಮಾಡಿ ಇವ್ರಿಗೆ ನೀವು ಬೇಕಾದ್ರೆ ಟ್ರಾನ್ಸ್ಫರ್ ಮಾಡ್ಬೋದು. ಯಾಕಂದ್ರೆ ಆ ನಿಟ್ಟಿನಲ್ಲಿ ಇವತ್ತು ನಾವು ಒಬ್ಬ ಎಕ್ಸಾಂಪಲ್ ಒಬ್ಬ ಡಾಕ್ಟರ್ನ ತೊಗೊಳ್ಳೋಣ, ಆರ್ಥೋಪೆಡಿಕನ್ನು ತೊಗೊಳ್ಳೋಣ. 70 ಸಿಸರಿನ್ ಇದು ಮಾಡಿದ್ದಾರೆ, ಏನೋ ಸರ್ಜರಿ. ಬಟ್ ಅದೇ ಹೊರಗಡೆ ಮಾಡಿದಾಗ 70 ಲಕ್ಷ ಆಗ್ತಿತ್ತು. ಇಲ್ಲಿ 70 ಜನಕ್ಕೆ ಉಚಿತವಾಗಿ ಸರ್ಕಾರಿ ಒಂದು ನಿಯಮದ ಪ್ರಕಾರ ಇಲ್ಲಿ ಆಗಿದೆ. ಸಣ್ಣ ಪುಟ್ಟ ಹೊರಗಡೆ ಗುಳಿಗೆ ಅದೆಲ್ಲ ತರದ್ರು ಏನು ಮೇಜರ್ ಬೇಕಾದ್ರೆ ತರಿಸಿರ್ತಾರೆ. ಅದನ್ನು ಬಿಟ್ಟರೆ ಅಂತಿಂಥ ಬಡವರು ಬೇರೆ ಆಸ್ಪತ್ರೆಗೆ ಹೋಗೋಕೆ ಹೆಂಗೆ ಸಾಧ್ಯ ಅದ? ಹಾಗಾಗಿ ಇಲ್ಲಿರುವಂಥ ಈಗಿರುವಂಥ ಡಾಕ್ಟರ್ಗಳನ್ನೇ ಮರು ನೇಮಕ ಮಾಡಿ, ಇಲ್ಲ ಇದಕ್ಕಿಂತ ಚೆನ್ನಾಗಿರುವಂಥ ಡಾಕ್ಟರ್ಗಳನ್ನ ನೀವು ಇಲ್ಲಿ ತಂದು ಅವ್ರನ್ನ ಇಲ್ಲಿ ಇರಿಸಿ ಇವ್ರನ್ನ ಬೇಕಾದ್ರೆ ವರ್ಗಾವಣೆ ಮಾಡ್ಬೋದು ಅನ್ನೋದು ಇಷ್ಟೇ ನಮ್ಮದು. ಯಾಕಂದರೆ ಮಾನ್ಯ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಹೇಳ್ಕೊಳ್ಳೋದೇನೆಂದರೆ ಇವತ್ತಿನ ದಿನಮಾನದಲ್ಲಿ ಬಹಳ ಕಷ್ಟ ಇದೆ. ಯಾಕಂದರೆ ಒಂದು ಇವತ್ತಿನ BP sugar ಅದಕ್ಕೆ ಇದಕ್ಕೆ ಸಿಕ್ಕಾಪಟ್ಟೆ ದುಡ್ಡು ಹೋಗ್ತಾ ಇದೆ.
ಹಾಗಾಗಿ ಇಲ್ಲಿ ದೊಡ್ಡ ದೊಡ್ಡ ಮೇಜರ್ ಆಪರೇಷನ್ ಇದ್ರೂ ಕೂಡ ಬಡವರು ಬದುಕ್ತಾ ಇದ್ದಾರೆ. ಬೇರೆ ಬೇರೆ ಹಳ್ಳಿಗಳಿಂದಲ್ಲ, ಬೇರೆ ಬೇರೆ ಜಿಲ್ಲಾಗಳಿಂದ ಕೂಡ ಇಲ್ಲಿ ಕೊಪ್ಪಳ, ಬಿಜಾಪುರ ಅಲ್ಲಿಂದ ಎಲ್ಲ ಈ ಕಡೆ ಸಾಕಷ್ಟು ಜನ ಪೇಷಂಟ್ಗಳು ಬಂದು ಒಳ್ಳೆ ಆಸ್ಪತ್ರೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರುವಂಥ ವೈದ್ಯರನ್ನ ದಯವಿಟ್ಟು ಅವ್ರನ್ನ ವರ್ಗಾವಣೆ ರದ್ದುಗೊಳಿಸಿ ಅವ್ರನ್ನೇ ಮರು ನೇಮಕ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ ನಾವು.
ಸರ್, ಈಗ ಅಧಿಕಾರಿಗಳ ಗಮನಕ್ಕೆ ತಂದ್ರೆ ಹೇಗೆ ಅಂತ ಅವ್ರು ಏನು ಹೇಳಿದ್ರು?
ಸರ್, ಈಗಾಗಲೇ ಉಸ್ತುವಾರಿ ಸಚಿವರಿಗೂ ಮಾತಾಡಿದ್ದೀವಿ, DC ಅವ್ರಿಗೂ ಮಾತಾಡಿದ್ದೀವಿ, ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ಮಾತಾಡಿದ್ದೀವಿ. ಬಟ್ ಈಗ ಏನಂದರೆ ರಾಜ್ಯ ಸರ್ಕಾರದ ಏನು ನಮ್ಮ ಟ್ರಾನ್ಸ್ಫರ್ ಏನು ನಡೀತಾ ಇದೆ, ಬಟ್ ಅವ್ರ ಆದೇಶದಂತೆ ಟ್ರಾನ್ಸ್ಫರ್ ಆಗಲಿ, ನಮಗೇನು ಇವರೇ ಇರಬೇಕು, ನಮ್ಮೂರಿಗೆ ಅಷ್ಟೇ ಒಳ್ಳೇದಾಗಬೇಕಂತಲ್ಲ, ಇವ್ರು ಬೇರೆ ಬೇರೆ ಊರುಗಳಿಗೆ ಹೋದರೂ ಕೂಡ ಅಲ್ಲೂ ಒಳ್ಳೇದಾಗಲಿ, ಬಟ್ ಇಲ್ಲೂ ಕೂಡ ಒಳ್ಳೆಯ ಡಾಕ್ಟರ್ನ ಕಳಿಸಿ. ಯಾಕಂದ್ರೆ ಜಿಲ್ಲಾ ಕೇಂದ್ರ ಇರೋದ್ರಿಂದ ನಮಗೆ ಇಲ್ಲಿ ಒಳ್ಳೊಳ್ಳೆ ಡಾಕ್ಟರ್ಗಳನ್ನ ನೀವು ಕಳಿಸಿ ಇವ್ರನ್ನ ಟ್ರಾನ್ಸ್ಫರ್ ಮಾಡಿ ಅಂತ ನಾವು, ಯಾಕಂದರೆ ಆಲ್ರೆಡಿ ಈಗ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ನಮ್ಮ ಸಹನಕ್ಕ ಅವರು ಇದಕ್ಕೆ ತಾನೇ ಮಾತಾಡಿದ್ದಾರೆ ಮತ್ತು DC ಅವ್ರ ಹತ್ರ ಮಾತಾಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಹತ್ರನೂ ಮಾತಾಡಿದ್ದಾರೆ. ಇನ್ನೂ ಮಾತಾಡಕ್ಕೆ ಹತ್ತಿದ್ದೀವಿ. ಬೇರೆ ಬೇರೆ ಸಂಘಟನೆಯವರು ಕೂಡ ಇವತ್ತು ಒಂದು ಸಿಂಪಲಾಗಿ ನಾವು ಒಂದು ಸ್ಯಾಂಪಲ್ ಕೊಡ್ತಾ ಇದ್ದೀವಿ ಹೋರಾಟದ್ದು. ನಾಳೆ ಎಲ್ಲ ಸಂಘಟನೆಗಳ ಕರೆ ಕೊಟ್ಟು ಎಲ್ಲ ಏನು ಸಂಘಟನಾಕಾರರಿದ್ದಾರೆ ಅವ್ರನ್ನೆಲ್ಲ ಕರೆ ತಂದು ನಾಳೆ ದೊಡ್ಡ ಪ್ರಮಾಣದ ನಾವು ಹೋರಾಟ ಮಾಡ್ತೀವಿ. ಅದಕ್ಕೂ ಬಗ್ಗಿಲ್ಲ ಅಂದರೆ ಮೌನ ಹೋರಾಟ ಮಾಡ್ತೀವಿ. ಅದ ನಂತರ ಅಮರ ಉಪವಾಸ ಸತ್ಯಾಗ್ರಹ ಅಂತೂ ಕೂತ್ಕೊಳ್ಳೇಬೇಕಾಗತ್ತೆ. ದಯವಿಟ್ಟು ಇಲ್ಲಿ 7 ಜನ ವೈದ್ಯರನ್ನ ನೀವು ನೇಮಕ ಮಾಡಿ, ಇವ್ರನ್ನ ಟ್ರಾನ್ಸ್ಫರ್ ಮಾಡಿ, ಇಲ್ಲ ಇವ್ರನ್ನ ಇಲ್ಲಿ ಮರು ನೇಮಕ ಮಾಡಿ, ಅಷ್ಟೇ ನಮ್ಮ ಉದ್ದೇಶ.
ಇನ್ನು ಸಹನಾ ಅಂಗಡಿ ಅವರು ನಮ್ಮ ಜೊತೆ ಇದ್ದಾರೆ. ಈಗ ಅವರು ಸಾಮಾಜಿಕ ಹೋರಾಟಗಾರರು, ಸೊ ಸಾಮಾಜಿಕ ಕಳಕಳಿಯನ್ನ ಹೊಂದಿರತಕ್ಕಂಥವ್ರು. ಮೇಡಮ್, ಈಗ ಏಕಾಏಕಿ ಸುಮಾರು 7 ಜನನ ವರ್ಗಾವಣೆ ಮಾಡಿದ್ದಾರೆ ವೈದ್ಯರನ್ನ ಅನ್ನುವಂಥದ್ದು. ಈಗ ಮರು ನೇಮಕ ಮಾಡಲಿಲ್ಲ ಅಥವಾ ಅವರ ನೇಮಕವನ್ನ ಮಾಡಲಿಲ್ಲ ಬೇರೆ ವೈದ್ಯರನ್ನ, ಸೊ ಏನು ಹೇಳ್ತೀರಿ, ಯಾವ ರೀತಿ ಇರಲಿಲ್ಲ ನಮ್ಮ ಹೋರಾಟ ಅಂತ?
ನಾವು ಇದನ್ನ ಖಂಡಿಸ್ತೀವಿ. ಯಾಕಂದ್ರೆ ವೈದ್ಯರು 7 ವೈದ್ಯರು ಒಳ್ಳೆ ಅತ್ಯುತ್ತಮವಾಗಿ ಕೆಲಸ ಮಾಡುವಂಥವ್ರು. ಇಲ್ಲಿ ಫಿಸಿಷಿಯನ್ನು ನಮಗೆ 6 ಮಂದಿ ಡಾಕ್ಟ್ರ್ ಇರಬೇಕು. 6 ಮಂದಿಯಲ್ಲಿ ಈಗ ಇಬ್ಬರಿದ್ದಾರೆ. ಇಬ್ಬರಲ್ಲಿ ಕೂಡ ಈಗ ಒಬ್ರನ್ನ ವರ್ಗಾವಣೆ ಮಾಡಿದರೆ ಒಬ್ಬರೇ ಇದನ್ನ ನೋಡ್ಕೊಳಕ್ಕಾಗಲ್ಲ. ಅರ್ಥದಲ್ಲಿ ಇಬ್ಬರಿದ್ದಾರೆ, ಅದರಲ್ಲಿ ಕೂಡ ಒಬ್ರನ್ನ ವರ್ಗಾವಣೆ ಮಾಡಿದರೆ ಒಬ್ಬರೇ ಅದನ್ನ ಅರ್ಥ ನೋಡೋಕ್ಕಾಗಲ್ಲ. OPDಗೂ ಮತ್ತು ಸರ್ಜರಿಗೆ ತುಂಬ ಕಷ್ಟ ಆಗ್ತೈತಿ. OPD ಒಬ್ರು ಡಾಕ್ಟ್ರು ಯಾವ ಕಡೆ ನೋಡಬೇಕು, ಸರ್ಜರಿ ಕಡೆ ನೋಡಬೇಕು. ಆಮೇಲೆ ಡಾಕ್ಟ್ರು ವಿಜಯ್ ಕುಮಾರ್ ಅಂತ ಅನ್ನೋರು ಇಲ್ಲಿ ಹೆಸರಾದಂಥ ಡಾಕ್ಟ್ರು. ಅವರು 13 ವರ್ಷಗಳ ಕಾಲದಿಂದ ಇಲ್ಲಿ ಅದಾರ ಅಂತ ಹೇಳಿದ್ರೆ ಈ ಜಿಲ್ಲಾ ಆಸ್ಪತ್ರೆ ಹೆಸರು ಬರುವುದೇ ವಿಜಯ್ ಕುಮಾರ್, ಡಾಕ್ಟರ್ ವಿಜಯ್ ಕುಮಾರ್ ಅವರು. ಮತ್ತು 24x7 ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ ಡಾಕ್ಟರ್ ವಿಜಯ್ ಕುಮಾರ್ ಅವ್ರನ್ನ. ಆಮೇಲೆ ಮತ್ತು ಸ್ಕ್ಯಾನಿಂಗ್ ಡಾಕ್ಟ್ರು ಇರೋದು ಒಬ್ಬರೇ, ಕೆನಡೆ ಅವರು. ಇವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಮತ್ತೆ ಯಾರು ಸ್ಕ್ಯಾನಿಂಗ್ ಮಾಡಬೇಕು? ಒಂದು ದಿವ್ಸಕ್ಕೆ 50, 60, 80 ತನಕ ಸ್ಕ್ಯಾನಿಂಗ್ ಮಾಡ್ತಾರೆ. ಈಗ ಆ ಸ್ಕ್ಯಾನಿಂಗ್ ಡಾಕ್ಟ್ರೇ ಇಲ್ಲ ಅಂದ್ರೆ ನನಗೆ ಇದ್ರ ಹಿನ್ನೆಲೆ ಏನು ಅನಿಸ್ತಾ ಇದೆ, ಇವ್ರನ್ನೆಲ್ಲಾರನ್ನೂ ಟ್ರಾನ್ಸ್ಫರ್ ಮಾಡಿ ಈ ಆಸ್ಪತ್ರೆಗೆ ಬಂದಂಥ ಪೇಷಂಟ್ಗಳಿಗೆ ಅರ್ಥೋ ಸರ್ಜನ್ ಇಲ್ಲ ಅಂತ ನಮ್ಮನ್ನ ಬೇರೆ ಪ್ರೈವೇಟ್ ಹಾಸ್ಪಿಟ್ಲಕ್ಕೆ ಬರೆದು ಕೊಡುವಂಥ ಉದ್ದೇಶ. ಮತ್ತು ಮೆಡಿಸನ್ ಡಾಕ್ಟ್ರ್ ಇಲ್ಲ, ಫಿಸಿಷಿಯನ್ ಅಂದರೆ ಬೇರೆ ಕಡೆ ಹೊರಗಡೆ ಖಾಸಗಿ ಆಸ್ಪತ್ರೆಗೆ ಕಳಿಸುವ ಉದ್ದೇಶ. ಹರ್ಷ ಗುಪ್ತಾ ಅವರು ಒಬ್ರು ನಿಷ್ಠಾವಂತ ಅಧಿಕಾರಿಗಳಂತ ಹೇಳ್ತಾರೆ. ಯಾಕೆ ಈ ಟೆಕ್ನಿಕಲ್ ಪ್ರಾಬ್ಲಮ್ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ? ಇವ್ರನ್ನೆಲ್ಲಾರನ್ನೂ ನಾವು ಟ್ರಾನ್ಸ್ಫರ್ ಮಾಡಿದ್ರೆ, ಇಲ್ಲಿ ಯಾರನ್ನೂ ನೇಮಕ ಮಾಡ್ಲಿಲ್ಲ ಅಂದ್ರೆ, ಇಲ್ಲಿ ಬರುವಂತ ನಾವು ಮುಳುಗಡೆ ಪ್ರದೇಶದವರು, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಆಲ್ರೆಡಿ ಜಮೀನು ಕಳ್ಕೊಂಡಿದೀವಿ, ಮನಿ ಕಳ್ಕೊಂಡಿದೀವಿ, ನಾವೆಲ್ಲ ಮುಳುಗಿ ಹೋದಂಥವ್ರು. ಇವಾಗ ನಮ್ಮಂಥವ್ರಿಗೆ ಒಂದು ಅರ್ಥೋ ಸರ್ಜರಿಗೆ 1ರಿಂದ 2 ಲಕ್ಷ 3 ಲಕ್ಷ ಬರ್ತಾ ಇರುತ್ತೆ. ಆ ದುಡ್ಡು ನಮಗೆ ಇಲ್ಲಿ ಸೇವ್ ಆಗ್ತೈತಿ, ಆಕ್ಸಿಡೆಂಟ್ ಸಾಕಷ್ಟು ಆಗ್ತವೆ. ಆಮೇಲೆ ಜನರಲ್ ಸರ್ಜನ್ ಅವರು, ಇವರೆಲ್ಲ ಚಿಕ್ಕ ಮಕ್ಕಳ ಡಾಕ್ಟ್ರು. ನಮಗೆ ಈಗ ಇಲ್ಲೆಲ್ಲ ಸ್ಪೆಷಾಲಿಟಿ ಇಲ್ಲ. ಇಷ್ಟು ಜನ ಇದ್ರು ನಮಗೆ ಇನ್ನೂ ಹೆಚ್ಚಿನ ಡಾಕ್ಟ್ರ್ ಬೇಕು. ನ್ಯೂರೋ ಸರ್ಜನ್ ಇಲ್ಲ, MRI scanning ಇಲ್ಲ. ಇರದೇ ಇರೋದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಇದ್ದಿದ್ರ ಬಗ್ಗೆನೇ ಕಿತ್ಕೊಂಡ್ ತಿನ್ನೋದ್ರಲ್ಲಿ ನೀವ್ ಯಾಕೆ ಕೈ ಹಾಕ್ತಾ ಇದ್ದೀರಾ? ಇದನ್ನ ರಾಜ್ಯ ಸರ್ಕಾರ ಇದರಲ್ಲಿ ಗಮನ ಹರಿಸ್ಬೇಕು. ನಾವು ಯಾಕಂದ್ರೆ ಇವ್ರಿಗೆ ಮತ ಹಾಕಿ ಆರಿಸ್ ಕಳಿಸಿರದೆ ನಮ್ಗೋಸ್ಕರ, ನಮ್ ಕೆಲಸ ಮಾಡ್ತಾರೆ, ನಮ್ಗ ಚೆನ್ನಾಗಿ ನೋಡ್ಕೋತಾರಂತ. ಮತ್ ಇವರೆಲ್ಲ ಯಾಕೆ ಕುತ್ಕೊಂಡಿದ್ದಾರೆ ಕಣ್ಣು ಮುಚ್ಕೊಂಡು? ಇಷ್ಟೆಲ್ಲ ನಡೀತಾ ಇದೆ. ಇದ್ರ ಬಗ್ಗೆ ನಮಗ್ ತುಂಬಾ ದುಃಖಿತರಾಗಿದ್ದೀವಿ. ನಿಜವಾಗ್ಲೂ ನಾವ್ ಹೇಳ್ತಾ ಇದೀವಿ, ಈ ಡಾಕ್ಟರ್ನ ಟ್ರಾನ್ಸ್ಫರ್ ಮಾಡಕ ನಾವು ಬಿಡುವುದೂ ಇಲ್ಲ. ಮತ್ತು ಎರಡನೇ ಮಾತು, ನಾವು ಜೀವ ಹೋದ್ರೂ ಪರವಾಗಿಲ್ಲ, ಅವ್ರನ್ನ ನಾವು ಟ್ರಾನ್ಸ್ಫರ್ ಮಾಡಕ್ ಬಿಡುದಿಲ್ಲ. ನಮಗೆ ಇಲ್ಲಿ 7 ಮಂದಿನ ಅವ್ರನ್ನ ಕೊಡೆ ಅನ್ನಿ, ಇದೇ ತರ ಎಲ್ಲ ಸೀನಿಯರ್ಸ್ ಡಾಕ್ಟರ್ನ ಕೊಡೋನ್ರಿ. ಕೊಟ್ಟ ಮೇಲೆ ಇವ್ರನ್ನ ಟ್ರಾನ್ಸ್ಫರ್ ಮಾಡಂತ ನಾನು ಹೇಳಕ್ ಇಷ್ಟಪಡ್ತೀನಿ. ರಾಜ್ಯ ಸರ್ಕಾರಕ್ಕೂ ಹೇಳಕ್ ಇಷ್ಟಪಡ್ತೀನಿ, ಹರ್ಷ ಗುಪ್ತಾ ಅವ್ರಿಗೂ ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಜಿಲ್ಲಾ DH ಅವ್ರಿಗೆ ಆಗಿರ್ಬೋದು, DH district surgeon ಅವ್ರಾಗಿರ್ಬೋದು, ಮತ್ತು ನಮ್ಮ ಜಿಲ್ಲಾ ಆಡಳಿತದಿಂದ DC ಅವರಾಗಿರ್ಬೋದು, ಇವರೆಲ್ಲರಿಗೂ ನಾನು ಇದ್ರ ಪರ ನಾ ಮನವಿ ಮಾಡ್ಕೋತಾ ಇದ್ದೀನಿ. ಇದ್ರ ಬಗ್ಗೆ ನೀವೆಲ್ಲ ಹರಿಸ್ಬೇಕು, ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಡಾಕ್ಟರ್ಗಳನ್ನ ಕಳಿಸ್ಲಾರ್ದ ನಮ್ಮನ್ನ ಯಾಕೆ ನಾವು ಡಾಕ್ಟರ್ ಬೇಕಂತ ಇದ್ದೀವಿ? ನಮಗ್ ಕಷ್ಟ ಆಗ್ತಾ ಇದೆ. ಹೊರಗಡೆ ಹೋದ್ರೆ ಒಂದ್ ಇಸ್ಟೆಕ್ಟಮಿಗೆ 50,000 ರಿಂದ 60,000 ಕಟ್ಟಬೇಕು. ಇಲ್ಲಿ ಪ್ರೀ ಇಸ್ಟೆಕ್ಟಮಿ ಒಂದು ಸಿಸರಿನಿಗೆ 60ರಿಂದ 70, 80 ಸಾವಿರ ಕಟ್ಟಬೇಕು ಹೊರಗಡೆ. ಇಲ್ಲೆಲ್ಲ ಫ್ರೀ. ಮತ್ತೆ ನೀವು ಸಾಕಷ್ಟು ಆಸ್ಪತ್ರೆಗಳಿಗೆ ನೀವು ಏನು ಆಯುಷ್ಮಾನ್ ಭವ ಕೊಟ್ಟಿದ್ದೀರಿ, ಅದು ಆಯುಷ್ಮಾನ್ ಭವ ಅಲ್ಲ, ನಮ್ಮ ಶವಭವನ ಆಗಿದೆ. ಅಷ್ಟು ನಮಗೆಲ್ಲ ಕೊಟ್ಟರು, ಮೇಲಿಂದ ದುಡ್ಡು ತೊಂತ ಇದ್ದಾರೆ. ನಮಗೆ ಇನ್ನೂ ಇಲ್ಲಿ ಹಾರ್ಟ್ ಸರ್ಜರಿ ಸ್ಟೆಂಟ್ ಹಾಕುವಂಥದ್ದು ಕೊಡಬೇಕು, ಕಿಡ್ನಿ ಸ್ಪೆಷಲಿಸ್ಟ್ ಕೊಡಬೇಕು, ನ್ಯೂರೋ ಸರ್ಜನ್ ಕೊಡಬೇಕು. ನಮಗೆ ಇನ್ನೂ ಇಲ್ಲಿ ಸಾಕಷ್ಟು ಅವಕಾಶಗಳಿಗೆ ಡಾಕ್ಟರ್ಗಳನ್ನು ಕೊಡಬೇಕು. ದಯವಿಟ್ಟು ನಾವು ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ, ಇವ್ರನ್ನ ಯಾರನ್ನೂ ಟ್ರಾನ್ಸ್ಫರ್ ಮಾಡ್ರಿ, ಇಲ್ಲೇ ಇರುವಂತ ನಮಗೆ ಮಾಡಿಕೊಡಿ ಅಂತ ಮನವಿ ಮಾಡ್ಕೊತಾ ಇದೀವಿ.
ಈಗ ನಾಳೆಯಿಂದ ಉಗ್ರವಾದಂಥ ಹೋರಾಟಕ್ಕೆ ಏನಾದರೂ ಹೆಜ್ಜೆ ಹಾಕಿದ್ದೀರಾ ಹೇಗೆ ಅಂತ?
ಉಗ್ರವಾದ ಹೋರಾಟ ಅಂತಲ್ಲ, ನಾವು ಅವ್ರನ್ನ ಇಲ್ಲಿ ಬಿಡಬೇಕು, ಇಲ್ಲ ನಮ್ಮನ್ನು ಪಂಚನಾಮ ಮಾಡ್ಬೇಕು, ಇಷ್ಟೇ ಇಲ್ಲಿರುದು. ನಾವ್ ಯಾಕಂದ್ರೆ ಇಲ್ಲಿ ನಾವು ಇನ್ನೂ ಉಪವಾಸ ಸತ್ಯಾಗ್ರಹಕ್ಕೆ ಕೈಗೊಂಡಿಲ್ಲ.
ಅದಕ್ಕೆ ದಾರಿ ಮಾಡಿಕೊಡ್ಬೇಡ್ರಿ, ಅವಕಾಶ ಮಾಡಿಕೊಡ್ಬೇಡ್ರಿ. ನಾವು ಇಲ್ಲಿ ಜೀವ ಬಿಡ್ತೀವಿ, ಇಲ್ಲ ಡಾಕ್ಟ್ರನ್ ಬಿಡ್ರಿ, ಇಷ್ಟ. ಡಾಕ್ಟ್ರ್ ತೊಗೊಂಡ್ ಹೋದ್ರಿ ಅಂದ್ರೆ ನಮ್ಮ ಜೀವಾನು ತೊಗೊಂಡೋಗಿ, ಇಷ್ಟ ಹೇಳುದು ನಾವು.
ಹೋರಾಟಗಾರರು ಏನು ಇವತ್ತು ಧರಣಿಯನ್ನು ಕೂತ್ಕೊಂಡಿದ್ದಾರೆ, ಅವರು ಹೇಳುತ್ತಿರುವಂತಹ ಮಾತುಗಳು ಇವತ್ತು ಸುಮಾರು 7 ಜನ ವೈದ್ಯರನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ, ಅದು ಏಕಾಏಕಿ. ಹಾಗೆ ಆ ವೈದ್ಯರ ಸ್ಥಳದಲ್ಲಿ ಅಥವಾ ಆ ವೈದ್ಯರು ಕಾರ್ಯನಿರ್ವಹಿಸುವಂತಹ ಸ್ಥಳದಲ್ಲಿ ಬೇರೊಬ್ಬ ವೈದ್ಯರ ನೇಮಕವಾಗಿಲ್ಲ. ಇದರ ಹಿಂದೆ ಏನಾದರೂ ಒಂದು ಬೇರೆ ಬೇರೆ ರೀತಿಯಾದಂತಹ ಷಡ್ಯಂತ್ರ ಇದೆಯಾ ಅಥವಾ ಬೇರೆ ಬೇರೆ ರೀತಿಯಾದಂತಹ ಏನಾದರೂ ಹುನ್ನಾರ ಇದೆಯಾ ಅಂತ ಹೇಳಿ ಇವತ್ತು ಹೋರಾಟಗಾರರು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಸೊ ನಾಳೆ ಇನ್ನಷ್ಟು ಹೋರಾಟ ಮುಂದುವರಿಯಲಿದೆ ಹಾಗೂ ಉಪವಾಸ ಸತ್ಯಾಗ್ರಹಕ್ಕೂ ಸಹ ಈ ಹೋರಾಟಗಾರರು ಮುಂದಾಗ್ತಾ ಇದ್ದಾರೆ. ಸೊ ಅದಕ್ಕೆ ಅನುವು ಮಾಡಿಕೊಡಬೇಡಿ ಅಂತ ಹೇಳಿ DHO ಅವರನ್ನು ಹಾಗೆ ವಿವಿಧ ಅಧಿಕಾರಿಗಳನ್ನು ಇವತ್ತು ಕೇಳ್ಕೊಂಡಿದ್ದಾರೆ. ಸೊ ಮತ್ತೊಂದು ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.